Shivamogga ಮಹಾನಗರ ಪಾಲಿಕೆ ಒಂದನೇ ವಾರ್ಡ್ ವ್ಯಾಪ್ತಿ ಸೋಮಿನಕೊಪ್ಪಕ್ಕೆ ಮೂಲ ಸೌಕರ್ಯ ಕಲ್ಪಿಸುವಂತೆ ಆಗ್ರಹಿಸಿ ಫೆಬ್ರವರಿ ಒಂಬತ್ತರ ಸೋಮವಾರ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಮಜ್ದೂರ್ ಸಂಘಟನೆಯು ರಾಜ್ಯ ಹೆದ್ದಾರಿ ತಡೆ ನಡೆಸಿ ಪ್ರತಿಭಟನೆ ನಡೆಸಿತು. ಸೋಮಿನಕೊಪ್ಪದ ಹಲವೆಡೆ ರಸ್ತೆ, ಚರಂಡಿ, ಯುಜಿಡಿ ವ್ಯವಸ್ಥೆಯಂತಹ ಕನಿಷ್ಠ ಮೂಲ ಸೌಲಭ್ಯಗಳಿಲ್ಲವಾಗಿದೆ. ಸರ್ಕಾರಿ ಸಿಟಿ ಬಸ್ ವ್ಯವಸ್ಥೆ ಇಲ್ಲವಾಗಿದೆ. ನಾಗರಿಕರು ತೀವ್ರ ಸಮಸ್ಯೆ ಎದುರಿಸುವಂತಾಗಿದೆ. ತಕ್ಷಣವೇ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಇತ್ತು ಸಮಸ್ಯೆ ಪರಿಹರಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ರಾಜ್ಯ ಹೆದ್ದಾರಿ ತಡೆಯಿಂದ ವಾಹನ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿತ್ತು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತ ಘಟಕದ ಪ್ರಮುಖರಾದ ಸೈಯದ್ ವಾಹಿದ್ ಅಡ್ಡು, ಕಲೀಂ ಪಾಷಾ, ಸ್ಟೆಲ್ಲಾ ಮಾರ್ಟಿನ್, ಮಜ್ದೂರ್ ಸಂಘಟನೆಯ ಅಧ್ಯಕ್ಷರಾದ ಮಕ್ಬುಲ್ ಅಹಮದ್ ಸೇರಿದಂತೆ ಸ್ಥಳೀಯ ನಿವಾಸಿಗಳು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಈ ಏರಿಯಾದ ಹೋಗಿದೆ ಅಂತ.
ಎಲ್ಲರೂ ಅದ್ರ ಮೇಲೆ ಇವತ್ತು ಜೀವಿಸ್ಕೊಂಡಿರ್ತಾರೆ. ಅದು ನಮಗೆ ನಮ್ಮ ಹಕ್ಕು ನಮಗೆ ಬೇಕು ಅಂತ ಹೇಳಿ ನಾವು ಬೇಡಿಕೆ ಇಡ್ತೀವಿ.
ಧನ್ಯವಾದಗಳು. ಬೇಕೇ ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು.
ಎಲ್ಲ ಈ ಏರಿಯಾ ಜನ ಆಗಲಿ, ಎಲ್ಲ ಸಾರ್ವಜನಿಕರು ಎಲ್ಲರೂ ಬಂದು ಈ ಪ್ರತಿಭಟನೆಗೆ ಸಹಕರಿಸ್ತಿದ್ದಾರೆ. ರಸ್ತೆ ಕಾಮಗಾರಿ ಏನಾಗಿದೆ, ಇದು ಕಳಪೆ ಕಾಮಗಾರಿ ಆಗಿದೆ.
ಇಲ್ಲೇ ಬಿಡಿ ಸರ್, ಇದು ಈ ಮೇನ್ ರೋಡ್ ಅಲ್ಲ, ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಸಮಸ್ಯೆ ಏನು ಅಂತ ಗೊತ್ತಾಗುತ್ತೆ.
ಈ ಏರಿಯಾದ ಈ ಏರಿಯಾಕ್ಕೆಲ್ಲ ಎಲ್ಲೂ ಎಲ್ಲಿ ನೀರು ಹೋಗೋ ಜಾಗನೂ ಇಲ್ಲ, ಅದು ಚರಂಡಿನೂ ಇಲ್ಲ. ಅದು ನಾವು ಕೇಳಿ ಕೇಳಿ ಎಷ್ಟು ಜನ ದೊಡ್ಡ ಹತ್ತು ವರ್ಷದಿಂದ ಕೇಳಿದ್ದೀವಿ, ಯಾರು ಅದು ಗಮನಿಸ್ತಾನೆ ಇಲ್ಲ. ಅದು ನಿನ್ನೆ ಜಗಳ ಆಗಿ ಜಗಳ ಆಗಿ.